ಕ್ಷೇತ್ರದ ಅರ್ಚಕ ಹಾಗೂ ಭಕ್ತಿಪೂರ್ವಕವಾಗಿ ಸೇವೆ ಕೊಟ್ಟಂತ ಯಜಮಾನ ಭಕ್ತ ಕುಟುಂಬ, ಮೂಲಸ್ಥಾನವಾಗಿ ಸಂಬಂಧಪಟ್ಟಂತ ಸಾನ್ನಿಧ್ಯ. ಆದರೆ ಸನ್ ಆ ಯೋಗ ಅನುಗ್ರಹ ಅಂತ ಹೇಳುವಂಥದ್ದನ್ನು ಅನುಗ್ರಹಿಸಿ ಈ ಭಕ್ತ ಕುಟುಂಬದಿಂದ ಮಹತ್ತರವಾದ ಒಂದು ಪವಿತ್ರ ಸೇವೆ ಪಡಿಬೇಕಂತೇಳುವಂಥದ್ದು ಸನ್ನಿಧಾನದ ಒಂದು ಇಚ್ಛೆ ಇತ್ತು. ಅದರಂತೆ ಸೂಚನೆ ಕೊಟ್ಟಿದೆಯೋ ಸನ್ನಿಧಾನ ತಿಳಿಸಿರುವಂಥದ್ದಾಗಿದೆ. ಅದರಂತೆ ಏನು ವಯೋವೃದ್ಧರಲ್ಲಿ ಸ್ವಲ್ಪ ಅನಾರೋಗ್ಯ ಬಾಧೆ ಅಂತ ಹೇಳುವಂಥದ್ದಿತ್ತು. ಎಲ್ಲ ಒಂದು ಈ ಕ್ಷೇತ್ರಕ್ಕೆ ಬಂದು ಈ ಸೇವೆಯನ್ನು ಪಡೆದು ಅನುಗ್ರಹಿಸಬೇಕಂತ ಪ್ರಾರ್ಥನೆ ಇಟ್ಟಂಥದ್ದಲ್ವ ಹಿಂದೆ. ಹಾಗೆ ಆಗಬೇಕಾದ ಆಗಬೇಕಾದ ಒಂದು ಸೇವೆಗಳು, ಪ್ರಾಯಶ್ಚಿತ್ತಗಳು, ಕರ್ಮಾಂಗ ಭಾಗಗಳು ಏನೇನುಂಟೋ ಅದೆಲ್ಲ ಸನ್ನಿಧಾನದ ಒಂದು ಸೂಚನೆ ಪ್ರಕಾರವಾಗಿ ಇಲ್ಲಿ ಸ್ಥಳದ ಒಂದು ಅರ್ಚಕರ ಒಂದು ಸೂಚನೆ ಪ್ರಕಾರವಾಗಿ ಎಲ್ಲ ಒಂದು ಸನ್ನಿಧಾನ ಅನುಗ್ರಹಿಸಿ ನಡೆಸಿಕೊಂಡಿದೆ. ವಿಶೇಷವಾಗಿ ಕರ್ಮಾಂಗ ಭಾಗ ನಡೆದಿದೆ. ಪ್ರಾರಂಭಗೊಂಡು ಎಲ್ಲ ಆಯಾಯ ಗ್ರಾಮ ದೇವತಾ ಕ್ಷೇತ್ರಕ್ಕೆಲ್ಲ ಸೇವಾದಿಗಳು, ಹಾಗೆ ಸಂಸ್ಕಾರ ಭಾಗಾದಿಗಳು, ಹಾಗೆ ದ್ವಾದಶ ಪವಿತ್ರ ನಾಗಮಂಡಲೋತ್ಸವ ಆ ನಿಮಿತ್ತವಾಗಿ ಹನ್ನೆರಡು ಆಶ್ಲೇಷ ಬಲಿದಾನ, ಹಾಗೆ ಸಂಸ್ಕಾರಾದಿ ಭಾಗಗಳು ಐವತ್ತು, ಇದೆಲ್ಲ ಒಂದು ನಡೆಸಿಕೊಂಡು ಯಥಾಶಕ್ತಿಯಾಗಿ ಇಂದು ಅನ್ನ ಸಂತರ್ಪಣೆಯನ್ನು ನಡೆಸಿಕೊಂಡು ಹಾಗೆ ಸನ್ನಿಧಾನಕ್ಕೆ ಅತೀ ಪ್ರೀತ್ಯಾರ್ಥವಾಗಿರ್ತಕ್ಕಂಥ ಈ ಪವಿತ್ರ ಸೇವೆ ಇದನ್ನು ಸನ್ನಿಧಾನ ಸಂತೋಷದಿಂದ ಪಡೆದಿದೆ. ಈ ಸಂತೋಷ ಏನಿದೆಯೋ ಅದು ಸನ್ನಿಧಾನಕ್ಕೆ ಒಪ್ಪಿಸಿಕೊಳ್ಳುವಂಥದ್ದು ಮಾತ್ರ ಅಲ್ಲ, ಕುಟುಂಬ ಭಾಗಕ್ಕೂ ಅನ್ವಯಿಸಬೇಕಲ್ವ. ಹಾಗಿರುವಾಗ ಇದಕ್ಕೆ ಯಾರ್ಯಾರು ಶ್ರಮಪಟ್ಟಿದ್ದಾರೋ ಎಲ್ಲ ಒಂದು ಆ ಜವಾಬ್ದಾರಿಯನ್ನು ಹೊತ್ತು ಯಾರೆಲ್ಲ ನಡೆಸಿಕೊಂಡಿದೆಯೋ ಎಲ್ಲ ಸನ್ನಿಧಾನಕ್ಕೆ ತಿಳಿದಂಥ ವಿಚಾರ. ಆದ್ದರಿಂದ ಇದರ ಒಂದು ಪುಣ್ಯಾಂಶ ಏನುಂಟು ಸದಾ ಕಾಲ ಅನುಗ್ರಹಿಸ್ತಾ ಬರ್ತದೆ. ಏನೇನು ಮನಸ್ಸಿನಲ್ಲಿ ಪ್ರಾರ್ಥನೆ ಇಟ್ಟಂಥದ್ದಿದೆ ಅದೇ ಪರಿಪೂರ್ಣವಾಗಿ ಅನುಗ್ರಹಿಸಿ, ಹಾಗೆ ಆರೋಗ್ಯ ಭಾಗ್ಯ, ಧನಧಾನ್ಯ, ಸಂತತಿ, ಸಂಪತ್ತು, ನೆಮ್ಮದಿ ಹಾಗೂ ಉದ್ಯೋಗ ವ್ಯವಹಾರದಲ್ಲಿ ಅಭಿವೃದ್ಧಿ ಭಾಗ ಇದನ್ನೆಲ್ಲವನ್ನು ಅನುಗ್ರಹಿಸಿ ಈ ಸೇವೆಯ ಪುಣ್ಯಾಂಶ ಏನುಂಟು ಸ್ಥಳಕ್ಕೂ, ಅರ್ಚಕ ಕುಟುಂಬಕ್ಕೂ, ಸೇವೆ ಕೊಟ್ಟಂಥ ಕುಟುಂಬಕ್ಕೂ, ನಂಬಿದ ಭಕ್ತರಿಗೆಲ್ಲ ವಿತರಣೆ ಆಗ್ತದೆ. ಸಂತೋಷದಿಂದ ಈ ಸೇವೆಯನ್ನು ಸ್ವೀಕಾರ ನಡೆಸಿಕೊಂಡಿದೆ ಸನ್ನಿಧಾನ.
ಅದರಿಂದ ಇನ್ನೂ ಸಹ ಹೆಚ್ಚಿನ ಅನುಗ್ರಹ, ಸನ್ನಿಧಾನಕ್ಕೆ ಏನೇನು ಸೇವೆ ಬೇಕು ಅದೆಲ್ಲ ಮುಂದೂ ಸಹ ನಡೆಸಿಕೊಳ್ಳುವಂಥದ್ದಿದೆ. ಅದೆಲ್ಲ ಆಯಾಯ ಕಾಲಕ್ಕೆ ಸರಿಯಾಗಿ ಸೂಚನೆ ಆಗ್ತದೆ. ಅದರಂತೆ ಸನ್ನಿಧಾನ ಅನುಗ್ರಹಕ್ಕೆ ಮಾಡಿಸಿಕೊಳ್ತದೆ.
ಅದನ್ನೆಲ್ಲ.
ಅದರಿಂದ ಸಾಧ್ಯವಾದಷ್ಟು ಕರ್ಮಾಂಗದ ಭಾಗದ ಬಗ್ಗೆ ಸಾಧ್ಯವಾದ ಜಾಗ್ರವಹಿಸಿ ಶಾಸ್ತ್ರಕ್ಕೆ ಚ್ಯುತಿ ಬಾರದಿದ್ದ ರೀತಿ, ಯಾವುದೊಂದು ಅನರ್ಥ ಆಗದಿದ್ದ ರೀತಿ ವ್ಯವಸ್ಥೆ ಆಗಿದೆ. ಅದರಿಂದ ತೃಪ್ತಿಯಾಗಿದೆ. ಸನ್ನಿಧಾನಕ್ಕೆ ಸಂಪೂರ್ಣವಾಗಿ ಅನುಗ್ರಹ ಆಗ್ತದೆ. ಇದೆಲ್ಲ ಆದಂಥದ್ದು ಕಡಿಮೆ, ಮುಂದೆ ಆಗುವಂಥದ್ದು ಹೆಚ್ಚಿಗೆ ಉಂಟು. ಅದೆಲ್ಲ ಶೀಘ್ರವಾಗಿ ಎಲ್ಲ ನಡೆಸ್ಕೊಂಡು ಸನ್ನಿಧಾನ.
ದೇವರಿಗೆ ಪೂಜಾ ವಿಭಾಗ ಸ್ವೀಕಾರ ಮಾಡ್ತಾರೆ.
ಬೇಕಾದ
ಸ್ವೀಕಾರ
ಬಂದು
ಹೌದಾ ಅಂದ.
ಹಾಗೆ ವಯಸ್ಸಾದಂಥ, ಅನಾರೋಗ್ಯ ಪೀಡಿತಾದಂಥ ಒಂದು ಈ ಸ್ಥಳಕ್ಕೆ ಬಂದು ಈ ಸೇವೆಯಲ್ಲಿ ಭಾಗವಹಿಸಿ
ಅವರೊಂದು ಆಸೆ, ಅವರ ಆಸೆ ಇತ್ತು. ಅವರ ತಾಯಿ ತುಂಬ ಸಾಕಿ ಸಲಹಿದ್ದಾರೆ. ಅವರ ಮುಂಭಾಗ ಬಂದು
ಎಲ್ಲ ಧೈರ್ಯ ಇರಲಿಲ್ಲ, ಆದರೂ ಕರೆಸಿಕೊಂಡು ಈ ಸೇವೆ ನೋಡುವಂಥ ಭಾಗ್ಯವನ್ನು ಅನುಗ್ರಹಿಸಿದೆ. ಆದರೆ ಆವಿಷ್ಯ ಅಂತ ಹೇಳುವಂಥದ್ದು ಯಾರಾದರೂ ಶಾಶ್ವತ ಅಲ್ಲ. ಆದರೂ ಅವರ ಕಷ್ಟವಾಗದ ರೀತಿ ಅದನ್ನು ಸಹಿಸಿಕೊಳ್ಳುವಂತೆ ಇಲ್ಲಿ ಸುಧಾರಣೆ ಆಗುವ ರೀತಿ ಸಾನ್ನಿಧ್ಯದ ಅನುಗ್ರಹ ಆಗ್ತದೆ.
ವಯೋಸಹಜವಾಗಿ ದೈವ
ಎಲ್ಲ ಸೇವೆ ಕೊಟ್ಟಂಥವರಿಗೆ ಅರ್ಚಕ ಕುಟುಂಬಕ್ಕೂ ವಿಶೇಷವಾದ ಅನುಗ್ರಹ ಆಗಿದೆ. ಪ್ರಸಾದ ಆಗಲಿ ಎಲ್ಲ ಆ ಎಡೆ ಬಿಟ್ಟು ಪ್ರಸಾದ.
ಹರ್ಮನ್ ಕೊಡಿ, ಹರ್ಮನ್ ಕೊಡಿ ಭಟ್ರೆ.